ನಮ್ಮ ನಂದಳಿಕೆದ ಸಿರಿಜಾತ್ರೆಡು ಮುಖ್ಯ ವಾಹಿನಿಡು ಒರ್ಂಬ ದಿನಲ ಬೇಲೆ ಮಲ್ಪನೋಗ್ಲು ಗುರುದುರ್ಗ ಮಿತ್ರ ಮಂಡಳದ ಜವನಿಯರ್ಲ ಮಹಿಳೆಯರ್ಲ. ಅದಕ್ಕೆ ದಾದಾಪುಣ ಮನ ಯಾನ್ ಬತಜಿ ಅಂದ ಐಕ್ ಅರ್ಥದ ಅಂದಿನ ವಿಷಯ ಆಪುಂಡು. ನಾನೊಂಜಿ ವಿಷಯ ಪನ್ನಾಗ ಮಸ್ತ್ ಜನ ಕೇನೊಂದುಲ್ಲೆರ್ ಈ ಸರ್ತಿ ಜಾತ್ರೆದ ಈ ಸರ್ತಿದ ಸ್ಪೆಷಲ್ ದಾದ ಒಂದು ವರ್ಷ ವರ್ಷಲ ಬೇತೆ ಬೇತೆ ಪೂರ ಮನ್ಪುವರು ಈ ಸರ್ತಿ ದಾದ ಅಂಡ ಇನಿಯೇ ಪನೊಂದುಲ್ಲ ಈ ಸರ್ತಿ ದಾಲ ಇಜ್ಜಿ ಜಾತ್ರೆಗೆ ಸ್ಪೆಷಲ್ ದಾಲ ಇಜ್ಜಿ ಪನ್ನಾಗ ಕೆಲವು ಕಾರಣಗಳು ಐಕ್. ನಂಗೆ ಜಾತ್ರೆದ ಆ ಐಟಮ್ ರೆಡಿ ಮಲ್ಪೋಡು ಅಂಡ ರಡ್ಡು ತಿಂಗಳು ದುಮ್ಮು ನಮ್ಮ ಆಯ್ತ ಬಗ್ಗೆ ತೊಡಗಿಸೋಡಾಪುಂಡು. ಅಂಡ ಈ ಸರ್ತಿ ಎಲೆಕ್ಷನ್ದ ಅನೌನ್ಸ್ ದಿನ ಅನೌನ್ಸ್ ಆಪುಂಡು ಪನ್ಪಿನ ಒಂಜಿ ಸುದ್ದಿ ದೋಸರ ಎಂಕುಲು ಅವೇನು ಈ ಸರ್ತಿ ಉಂತವಡಾಂಡು. ದೇಪನಾಗ ಎಂಕುಲು ಅವೇನು ಮಲ್ಪುನಾಗ 4000 ಬ್ಯಾನರ್ ಮಲ್ಪುವ. ಆ 4000 ಬ್ಯಾನರ್ಗೆ ಒಂಜಿ 5 ಲಕ್ಷ ರೂಪಾಯಿ ಖರ್ಚಾಪುಂಡು. ಒಂಜಿ ವೇಳೆ ಬ್ಯಾನರ್ ಮಲ್ತದ ಎಲೆಕ್ಷನ್ ಅನೌನ್ಸ್ ಅಂಡ ಅವೇನು ದಾದ ಮಲ್ಪು ಲೆಕ್ಕಲಜ್ಜಿ. ಐಕೋಸ್ಕರ ಜವನೇರ್ಡ ಮೂಲು ಸೇರಿದಿನಗಳ ನಾನೊಂಜಿ ವಿನಂತಿ ಮನ್ನಾಗ ಈ ಸರ್ತಿ ಬೇತ ನಮೂನಿಡು ಒಂಜಿ ಪ್ರಚಾರ ಮಲ್ಪುಗ. ವಾಲ್ಟರ್ ನಂದಳಿಕೆ ನಮ್ಮೊಟ್ಟು ಗುಲ್ಲೇರು ಆರ್ನ ಒಂಜಿ ಐಡಿಯಾನ್ಗೆ ತೊಂದು ಸೋಷಲ್ ಮೀಡಿಯಾಡು ಅದನ್ನು ಬೇತೆ ಬೇತೆ ರೀತಿಡು ಅವಿನ ಪ್ರಚಾರ ಮಲ್ಪುನ ಒಂಜಿ ಚಿಂತನೆ ಮಲ್ತೊಂದುಲ್ಲ. ಐಕ್ ನಿಕಲ ಮಸ್ತ್ ಸಹಕಾರ ಬೋರ್ಡ್ ಆಪುಂಡು. ಆ ವಿಷಯಕ್ಕೋಸ್ಕರ 10ನೇ ತಾರೀಕಿಗೆ ನಮ್ಮ ಇಡೀ ಊರ್ದ ಮೀಟಿಂಗ್ ದೀತ ನಮ್ಮ ಏಪಲ ದೀಪಿ ಲೆಕ್ಕನೆ ಈ ಸರ್ತಿ 10 ತಾರೀಕಿಗೆ ಬೈಯಡ್ ಮೀಟಿಂಗ್ ದೀತಂಡು. ಈ ಮೂಲ ಇತ್ತಿನ ಸೇರ್ದಿನ ಮಾತ ಜನಕುಲು ನಂದಳಿಕೆದ ಮಹಾ ಜನತೆ ಆನಿ ಬರೋಡು. ದೇವಣ್ಣ ಜನ ಜಾಸ್ತಿ ಆಯ್ ಸಾತಿಗೆ ನಮ್ಮ ಜಾತ್ರೆಲ ಆತೆ ಪೊರ್ಲಾಪುಂಡು. ನಮ್ಮ ಅವಳು ಚಿಂತನೆ ಮಲ್ಪುನ ಏನ ಬನ್ನಾಗ ಪೋಯ್ ಸರ್ತಿ ದಾದ ಮೈನಸ್ ಆತುಂಡು, ಈ ಸರ್ತಿ ದಾದ ಪ್ಲಸ್ ಆವಡು, ಜನಕ್ಲೆ ನಿಂಚ ಕಂಟ್ರೋಲ್ ಮಲ್ಪುನು. ಪೋಯ್ ಸರ್ತಿ ಮಲ್ಲ ನಂಗೆ ಒಂಜಿ ಬ್ಲ್ಯಾಕ್ ಮಾರ್ಕ್ ಬಂದಾಗ ಟ್ರಾಫಿಕ್ ಜಾಮ್ ಒಂಜೊಂಜಿ ಗಂಟೆ ಒಂಜರೆ ಗಂಟೆ ಟ್ರಾಫಿಕ್ ಜಾಮ್ ಆತನು. ನಮ್ಮ ಎಂಟ್ರೆನ್ಸ್ ಹಿಡಿದು ಬತ್ತಿನ ದೇವಸ್ಥಾನ ಮುಟ್ಟ ಪೋರೆ ಕೆಲವರು ಪಿರಪೋತಿನಲ್ಲ ಉಂಡು. ಐಕೋಸ್ಕರ ಈ ಸರ್ತಿ ಮಾರ್ಗದ ಸೂಚಿ ಎಂಚ ಮಾರ್ಗನ ಎಂಚ ಎಂಚ ನಮ್ಮ ಡೈರೆಕ್ಷನ್ ಕೊರೋಡು ಐತ ಬಗ್ಗೆ ಮಸ್ತ್ ಡಿಸ್ಕಷನ್ ಮಲ್ಪರುಂಡು. ಬೊಕ್ಕ ಜನಕ್ಲು ಬತ್ತಿನಗಲಿಗೆ ಬೇಜಾರ ಲೆಕ್ಕ ಬತ್ತಿನಗಲಿನ ಎಂಚ ಕಡಪುಡು ವಿಷಯ ನಮ್ಮ ಮಾತ ಮೂಲ ಸೇರ್ದಿನಗಳು ಮಾತಿರಲ್ಲ 10ನೇ ತಾರೀಕಿದ ಮೀಟಿಂಗ್ ಬರೋಡು ಏನು ಕೈ ಮುಗಿದು ನಿಗಳಕ್ಕೆ ಏನೊಂದಿಲ್ಲ. ದೇಪಣ್ಣ ಒಂದು ಎನ್ನ ಜಾತ್ರೆ ಅತ್ತು ಬೊಕ್ಕರಿನ ಜಾತ್ರೆ ಅತ್ತು ಒಂದು ಮಾತ ನಂದಳಿಕೆದ ಜಾತ್ರೆ ಇತ್ತ ಮಾತ್ರ ಪನ್ಲೆಕ್ಕನೆ ನಂದಳಿಕೆ ಪನಗ ಮಸ್ತ್ ಮಸ್ತ್ ಮಾತ ಕೊಡಿಲ ಪುದರ್ ಬರೋದುಂಡು. ನಂದಳಿಕೆದ ಸಿರಿ ಜಾತ್ರೆ ಪೋಡು, ನಂದಳಿಕೆ ಸಿರಿ ಜಾತ್ರೆ ತೂವೋಡು. ಅವು ಎಂಚ ಸಕ್ಸಸ್ ಆತಿನ ಬನ್ನಾಗ ನಮ್ಮ ಮಾತ ಮಿತ್ರ ಮಂಡಳಿದಾಗಲ್ನ ಮಾತ ಇತ್ತ ಗುರುದುರ್ಗ ಮಿತ್ರ ಮಂಡಳಿ ಅವು, ಹಬ್ಬನಡ್ಕ ಅವು, ಅಜರಕಟ್ಟೆ ಅವು, ಕನಸು ಅವು, ಮಾವಿನಕಟ್ಟೆ ಅವು, ಪೂರ ಜನಲ ಇವನ್ ಕಲ್ಯ ಬೆಳ್ಮಣ್ ಕೆದಿಂಜ ಮಾತ ಗೋಡಿದ ಜವಣಿಯರು 1,500 ಸ್ವಯಂ ಸೇವಕರಾನಿ ಮಾತೆರ್ಲ ಕೈ ಜೋಡಿಸಾವೇರು. ಈ ಸರ್ತಿ ಮೂಲ ಮಾತೆರ್ಲ ಮಸ್ತ್ ಜನ ಸೇರಿದರು. ಎಸ್ಪೆಷಲಿ ಮಹಿಳೆಯರು ಪೊಂಜೋಲು ಮಸ್ತ್ ಜನ ಉಲ್ಲರು. ದಯದೀತ್ ನಿಗಲೆ ಪನ್ನೊಂದುಲ್ಲ 10 ತಾರೀಕಿನ ಮೀಟಿಂಗ್ಗಳ ಅಂಚನೆ ಜಾತ್ರೆದ ಟೈಮ್ ಒಂಜಿ 7 ದಿನ ನಮ್ಮ ತುಲೆ ಮಸ್ತ್ ಪೇಪರ್ಲ ಬತ್ತರು. ಮಾತಾ ಧರ್ಮದ ಕುಲ್ಲ ಮಾತಾ ವಿಷಯಗಳ ಮಾತೆರ್ಲ ಒಟ್ಟು ಸೇರಿದ ಎಂಕುಲು ಮಲ್ಪುವ ಎಂಗಲ್ ನಮ್ಮ ಅಂತು ಮಾಸ್ಟ್ರು ಆರಿಗೆ ಪ್ರಾಯ ತೀರ್ನ ಮುಟ್ಟಲ ಅರೆಗೆ ಶಕ್ತಿ ಪುನಃ ಮುಟ್ಟಲ ಆರು ಇಡೀ ರಾತ್ರಿ ಕುದೊಂತೀರು. ಅಂತೋನಿ ಮಾಸ್ಟರ್ ಜಾತ್ರೆ ದಾನ ಇಡೀ ರಾತ್ರಿ ನಮ್ಮ ಫಾಸ್ಟಿನ್ ಬೆಲ್ಮಂದ ಫಾಸ್ಟಿನ್ ಲಂಚನೆ ಒಂದು ಪುರ ಏನೋ ಬಂದಾಗ ನಮ್ಮ ಒಂಜಿ ಒಗ್ಗಟ್ಟನ್ನು ತೋಯಪವನು. ನಮ್ಮ ಒಲ್ಪಲ ಮಾತಾ ರೀತಿಲ್ಲ ಸರಿಯಿಲ್ಲ, ಮಾತಾ ದೇವರೆಲ್ಲ ನಮ್ಮ ಭಕ್ತಿ ಮಲ್ಪುವ, ಮಾತಾ ಧರ್ಮಲ್ಲ ನಮ್ಮ ಗೌರವಿಸುವ ಪನ್ಪಿನ ವಿಚಾರ ನಮ್ಮ ಉಂಡು. ಸಿರಿನ ಕತೆಟ್ಟೆ ಬರ್ಪುಂಡು, ಸಿರಿನ ಕತೆಟ್ಟೆ ಸಿರಿಗ್ಲ ಸಾಯಮಲ್ದಿನ ಕುಡುಮೇದಿ ಬಾಯಿನ್ ಮುದ್ದಣೆ ನಮ್ಮ ಕವಿ ಮುದ್ದಣಗ ಕೆಲಸ ಕೊಡ್ತೀನಿ ಉಡುಪಿದ ಕ್ರಿಶ್ಚಿಯನ್ ಹೈಸ್ಕೂಲ್. ಒಂದು ಪುರ ನಮ್ಮ ಮನಸ್ಸು ಇತ್ತಿನ ದಂಡ ನಮ್ಮ ಜೋಕ್ಲೆಗಳ ಒಂದೇನೊಂಚೂರು ಪನುಡಾಪುಂಡು. ನಮ್ಮ ಇಂಚೆಂಚ ನಮ್ಮ ಒಟ್ಟು ಓಲು ಉಲ್ಲ ನಮ್ಮ ವಾ ಒಂಜಿ ವಾಲ್ಟರ್ NANDALIKE ಪನ್ಲೆಕ್ಕ ವಾ ಕ್ಷೇತ್ರಡುಲ್ಲ ನಮ್ಮ ವಾ ಒಂಜಿ ಪುಣ್ಯಕ್ಷೇತ್ರಡುಲ್ಲ ಅಂದ್. ಇನಿ ಕಾಂಡೆ ಒಂಜಿ ಫೋನ್ ಬತ್ತನ್ KKB ಬಸ್ದ ದನಿ ಬಂಡಿರ್ ಯಾನು ಏರು SUHAS HEGDE ಪಾತೇನು ಅಂದು ಸರ್ ಪಲ್ಲೆ ನಿಕುಲು ಟೋಲ್ ಗೇಟಿನ ಎಂಚ ಉಂತಾಯಿನಿ ಕೆಂಡಿರ್ ದಾದಾ ಅಂಡು ಕೆಂಡ್ ಸರ್ ಎಂಕಲ್ ಇನಿ ಟೋಲ್ ಗೇಟ್ ಸ್ಟಾರ್ಟ್, ಇನಿ ಸ್ಟೇಟ್ ಹೈವೇದ ಟೋಲ್ ಗೇಟ್ ಇನಿ ಸ್ಟಾರ್ಟ್, ಅವು ನಿಕುಲು ಎಂಚ ಉಂತಾಯಿನಿ ಕೆಂಡಿರ್. ಯಾ ಮಂಡೆ ಅಕುಲು ಟೋಲ್ ಗೇಟ್ ಉಂತಾದ ಆತನ ಕೆಂಡೆ ಅಂದ ಅಕುಲು ಕೋಡೆ ಮರ ನೀರು ಬೇಲೆ ಮಲ್ತು ಟೋಲ್ ಗೇಟ್ ಸರ್ತ ಮಲ್ತದು ಇನ್ನಿಡ್ದು ಶುರು ಆತನು ಎಂಕುಲು ಅವೇನು ಉಂತಾರನೆ ಆ ಟೋಲ್ ಗೇಟ್ ಪಾಡ್ರೇನೆ ಬಿಡ್ತು ಜೊತೆ ಅವು ಅಂಚೆ ಎಂಕುಲು ಉಂತಾಯಿನಿ ಅಥವಾ ಅಕುಲು ನಿಕುಲು ಎಂಚ ಒಗ್ಗಟ್ಟಾಯಿನಿ ಒಗ್ಗಟ್ಟಾಯಿನಿ ಒಂಜೇ ಮಂತ್ರ ವಾ ರಾಜಕೀಯ ಪಕ್ಷದಗಲೆನ್ನ ಕೈತಲ್ ಸೇರ್ಸಾದಜ ಪೂರ ಜನನ ಒಟ್ಟು ಸೇರ್ಸೋದು ಒಂಜಿ 10,000 ಜನ ಒಕ್ಕರೊಳಿ ಎಂಕಲೆಗ್ ಟೋಲ್ ಬೊಡ್ಚಿ ಬನ್ಪಿನ ಮಾತರ ಸ್ವರ ಇತ್ತಂಡು ಅಂಚೆ ಉಂತುಂಡು ಬೇತೆ ವಾ ವಿಷಯ ಇಡ್ಲತ್ತು ಬೊಕ್ಕ ಒಂಜಿ ದೇವರನ ಆಶೀರ್ವಾದ ಹತ್ತಿರ ಎಂಕಲೆ ಆ ರಡ್ಡು ವಿಷಯ ನಂಗೆ ಟೋಲ್ ಗೇಟ್ ಉಂತುದೀನಿ ಅಂಚೆ ಉಂತಾರ ಅಪ್ಪಣ ನಿಕಲ್ ಉಂತಾವಲ್ಲಿ ಬಂಡೆ. ಒಂದು ಪುರ ನಮ್ಮ ಒಗ್ಗಟ್ಟದ ವಿಷಯ, ಒಂದು ಒಲ್ಪಲ ಆತ ಸುಲಭ ಆಪಿನ ವಿಷಯ ಆಯ್ತು. ದೇಪನ್ನ ಒರಿ ಒಂಜೇ ಲೆಕ್ಕದ ನಂಗೆ ಮೆಂಟಾಲಿಟಿ ಬೋರ್ಡು ಇಂಚ ಬರ ಒಗ್ಗಟ್ಟು ಆವಡ ಒಂಜೇ ಲೆಕ್ಕದ ಮೆಂಟಾಲಿಟಿ ಬೋರ್ಡು, ಒಂಜೇ ಲೆಕ್ಕದ ಧರ್ಮ ಬೋರ್ಡು ನಮ್ಮ ಅಂಚ ಓ ಎಂಚಿನ ಪಡಿ ಯಾನ್ ಐಟೊಂಜಿ ಮಾತ್ರ ನಮ್ಮ ಆಸುಪಾಸು 7 ಗ್ರಾಮಲ್ಲ ಬಾರಿ ಪೊರ್ಲುಡು ಪುಗಾರ್ನ ಇಂಚ ಮನಗ ನಮ್ಮಡ ಒಂಜಿ ಕಲೆ ಉಂಡು ನಮ್ಮಡ ಏರ್ಲ ಒವೆಲ್ಲ ಒಂಜಿ ಸಂದರ್ಭ ನಿಭಾಯಿಸಾವನ ನಮ್ಮ ಕಲೆ ಎತ್ತಿನ ಡಾಸರ ನಮ್ಮ ನನ್ನ ಕೈತಲ್ ಏರ್ಲ ಬರ್ಪುಜೀರ್ ಅಂಚಿನ ಅಂಚಿನ ಒವುಲ ವಿಚಾರಗ್ ನಮ್ಮ ಕೈತಲ್ ಬರ್ಪುಜೀರ್. ಬೇತೆ ಹೆಚ್ಚು ಪಾತಿರು ಜಾನು ದೇಪನಗ ನಮ್ಮ ನಾಟಕ ತೋರ ಬೈದಿನೋಗ್ಲಿ ಎನ್ನ ಪಾತ್ರ ಕೇಂದ್ರ ಬೈದಿನೋಗ್ಲು ಮೂಲ ಏರ್ಲ ಇಜ್ಜೇರು ಮಸ್ತ್ ಜನಕ್ಕೆ ಸನ್ಮಾನ ಮಲ್ತಾರೆ. ಪಂಡ ಒಂದು ಸನ್ಮಾನ ಪಂಡ ಎಂಚ ಪನ್ನ ಗುರುತಿಸವನ್ ನಮ್ಮ ನಮ್ಮ ಊರುಡು ಇಂಚಿಂಚಿನ ಜನಗಳು ಉಲ್ಲೇರು, ಇಂಚಿಂಚ ಸಾಧನೆ ಮಲ್ದಿನಗಳು ಉಲ್ಲೇರು, ಆ ಸಾಧನೆ ನಮ್ಮ ಗುರುತಿಸವೊಂದುಲ್ಲ. ಒಂದು ನಂಗೆ ಎಡ್ಡೆ ವಿಷಯ. ಜೋಕ್ಲೆಗ್ ಒಂಜಿ ನಮ್ಮ ಒಂದೇನು ಕಲ್ಪ ಕೊರ್ಲೇಕ ಯಾನ್ ಏಪಲ ಪನ್ಪಿನಂಡು ಜೋಕ್ಲೆಗ್ ನಮ್ಮ ಸಂಸ್ಕಾರ ಮಿನಿ ಕಲ್ಪಾಜಡ ಆ ಅಪ್ಪೆ ಅಮ್ಮೆ ಅಕಲಿನ ಕೆರ್ನೆ ಲೆಕ್ಕನೆ ಮರ್ಡರ್ ಮಲ್ತಿ ಲೆಕ್ಕನೆ ಅಕಲಿನ ಎಡ್ಡೆ ಸಂಸ್ಕಾರ ಮಿನಿ ಆ ಜೋಕ್ಲೆ ಕಲ್ಪ ಕೊರ್ಜ ನಮ್ಮ ಇನಿತ ಇನಿತ ಕಾಲೋಡು ಪನ್ಪಿನಿ ನಾನು. ಇನಿತ ಕಾಲೋಡು ಎಡ್ಡೆ ಸಂಸ್ಕಾರ ಎಡ್ಡೆ ಮೌಲ್ಯಲೇನು ಕಲ್ಪಾಜ ಮೌಲ್ಯ ಬಣ್ಣ ದುಡ್ಡುದ ಮೌಲ್ಯ ಅತ್ತು ಎಂಕೊಂಜ ಅವು ಬೋಡು ಐಕ್ ದುಡ್ಡು ಕೊರದು ಗೆತೊನ್ಲೆಂದತ್ತು ಬೇತೆ ಬೋಡುತ್ತಿನಾತ್ ಮೌಲ್ಯಾಧಾರಿತ ವಿಷಯಲು ಇಲ್ಲ. ಅವೇನು ನಮ್ಮ ಕಲ್ಪಾಜಡ ಆ ಜೋಕ್ಲೆ ನಮ್ಮ ಕೆರ್ಲೆಕ್ಕನೆ ಇತ್ತೇನು ಪನ್ಪಿನ ಪಾತ್ರ ನೆನಪು ದಿವನ್ಲೆ ದೇಪಂಡ ಇನಿಕವು ಮಸ್ತ್ ಐಕೊಂಜ ಅರ್ಥ ಕೊರೊಂದುಂಡು. ಇನಿತ ದಿನೊಟು ಮಸ್ತ್ ಅರ್ಥ ಕೊರೊಂದುಂಡು ಆ ಪಾತ್ರಗಳು. ನಮ್ಮ ಮಸ್ತ್ ಜನ ಜವನರೇನು ತೂವೊಂದುಲ್ಲ ತಾದಿ ತಪ್ಪುನ ಮಸ್ತ್ ಮೊಬೈಲ್ದ ಬೆರಿಯ ಬೋರ್ದು ಮೊಬೈಲ್ ಡೇ ಆ ಒಂಜಿ ಉಲಾಯ್ ಪೊಗ್ಗು ದಿನ ಜನಕ್ಲೆ ಪೂರ ಜನ ಜೋಕ್ಲೇನು ತೂವೊಂದುಲ್ಲ. ಅಂಡ ಒಂದು ಡೇಂಜರಸ್ ಒಂದೇಗ ಪೋವೊಂದುಂಡು ಒಂಚೂರು ದಯದೀದ್ ಪನ್ಪ ಇಲ್ಲಡು ಒಂಚೂರು ನೆಮ್ಮದಿದ ವಾತಾವರಣ ಜೋಕ್ಲೆಗ್ ಜೋಕುಲ್ಡ ಪಾತೆರ್ನಾವಡು ನಮ್ಮ ಬುಲೆಪುನ ವಾತಾವರಣ ಲಂಚನೆ ಪೋ ನಮ್ಮ ಎಂಚ ಒಪ್ಪುವ ನಮ್ಮ ವಾಶಿಸ್ತುಡು ಒಪ್ಪುವ ಯಾನ್ ಏಪಲ ಪನ್ಪೆ ಅಪ್ಪೆಮ್ಮೆ ಪಾತೆರ್ನ ವಿಚಾರಲಾಡು ಕಾಣಲಕ್ಕದ ಜೋಕುಲ್ಡ ಪಾತೆರ್ನ ವಿಚಾರಲಾವಡು ಅದನ್ನ ಜೋಕುಲೇನಿ ವಾ ನಮೂನೆ ತೂಡು ಅರ್ಧ ಗಂಟೆ ಜೋಕುಲೆಗೋಸ್ಕರ ಬುಡ್ದು ಬಿಡ್ಲೆ ನೀಕು. ಯಾನ್ ಏಪಲ ಒಂದೇನು ಯಾನ್ ದೇಗ್ ಪನ್ಪೆ ಬನ್ನಾಗ ಎಂಗ್ ಮಸ್ತ್ ನೆತ್ತ ಬಗ್ಗೆ ಒಂಚೂರು ಕಾಳಜಿ ಉಂಡು ಐಕೋಸ್ಕರ ಪಾತ್ರ ಒಂದಿಲ್ಲ. ಯಾನು ನಮ್ಮ ಗ್ರಾಮ ಎಡ್ಡೆ ಆವಡು, ನಮ್ಮ ಜೋಕುಲ ಎಡ್ಡೆ ಆವಡು, ನಮ್ಮ ಇಲ್ಲ ಎಡ್ಡೆ ಆವಡು ಅಂಡ ಒಂದು ಪೂರ್ವ ವಿಚಾರಗಳು ನಂಗೆ ಬೋಡು. ದೇವಣ್ಣ ಸಮಸ್ಯೆ ಬತ್ತಿ ಬಕ್ಕ ನಮ್ಮ ಆಯ್ಕ್ ಸೊಲ್ಯೂಷನ್ ನಾಡ್ನೇಕ್ ಸಮಸ್ಯೆ ಬರೋಡ್ದು ನಾಡಿನ ಬಾರಿ ಎಡ್ಡೆಗೆ ಒಂದೇಕ್ ಬಂದ್ಬಿನ ಮಾತಾ ಕಾರ್ಯಕ್ರಮಗಳ ಜೋಕ್ಲೆಲ್ಲ ಸೊಂಪೋಲೆ ಮಾತಾ ವಿಚಾರಗಳು ಅಕಲೆಗೆ ಒಂಚೂರು ಚೂರು ಅಕಲೆಗೆ ಪನ್ಪೆರೆ ಕಲ್ಲು ಬಂಡೆ ಅರೆದು ಅರೆದು ಕೊಡುವರದಕ್ಕೆ ದೇವರೂಪ ಅಂಚ ಮಾತಾ ವಿಷಯಗಳ ಅಕಲೆಗೆ ತಿದ್ದುದು ತೀಡುದು ಕಲ್ಪನೆ ನಮಗೆ ಜವಾಬ್ದಾರಿ ಉಂಟು. ಒಂದೊಂಚೂರು ಸೀರಿಯಸ್ ವಿಷಯ ಅವನಿಕಲೆಗೆ ಆಂಡಲ ಎನ್ನ ಒಂಜಿ ಕಳಕಳಿತ ವಿನಂತಿ ನಿಕಲೆ ಜೋಕ್ಲೇನು ಕಲ್ಪವನ ರೀತಿ ನಮ್ಮ ಜೋಕುಲ್ಡಪ್ಪ ಒಡನಾಟ ಜೋಕುಲನ್ನು ಬೈಯಡೊಂಜಿ ಬತ್ತ ಪಾತೆರ್ನ ಇನಿ ಈನ ಮಲ್ದರಪ್ಪ ಕ್ಲಾಸ್ಡ್ ಇನಿ ಎಂಚಿನ ಆತಂಡು ಒಂಚೂರು ಮೋಕೆಡು ಪಾತಿಲ್ಲ ಗರ್ವಾಡು ನೆರ್ದು ಪೆಟಬಾರ್ದು ಅವು ಕಾಲ ಪೋತುಂಡು. ಒಂದೇನು ನಮ್ಮ ಎಂಚ ನಿಭಾಯಿಸಾವನ ಅವು ನಂಗೆ ಮೇಯ್ನು ವಿಷಯ. ಇತ್ತ ಮಾತ್ರೆಗಳ ಸಾಧಾರಣ ಒಂಜಿ 40% ಜೋಕುಲಿಗೆ ಮಾನಸಿಕ ಕಾಯಿಲೆನೇ ಆತನು. ಒಂದು ನನ್ನ ಡಾಕ್ಟರೇಡ ಪೋಪಿನ ದುಂಬು ನಮ್ಮ ಇಲ್ಲಡೇ ನಮ್ಮ ಮೂಜಿನಾಲ್ ಡಾಕ್ಟರ್ನಾಗ್ಲು ಉಲ್ಲಿರು ಅಜ್ಜನ ಅಜ್ಜಿಯ ಅಪ್ಪನ ಅಮ್ಮೆನ ಮಾಮನ ಮಾಮಿಯ ಒಂದೇನು ಪೂರ ಒಟ್ಟು ಮಲ್ತೊಂದು ನಂಗೆ ದಾದ ಬೋಡುತ್ತೀನಿ ಎಲ್ಲ ನಮ್ಮ ಜೋಕುಲು ಎಡ್ಡೆ ಅವಡು ಎಲ್ಲ ಮಲ್ಲ ಜನ ಅದು ಎಂಕುಲಗೊಂಜಿ ಮಲ್ಲ ಪುದರ್ಕ ನೋಡು, ನಮ್ಮ ಊರಿಗೊಂಜಿ ಮಲ್ಲ ಪುದರ್ಕ ನೋಡು, ಇಂಚಿನ ವಿಚಾರ ನಂಗೆ ಬೋಡು. ಆ ವಿಚಾರ ನಮ್ಮ ನೆನಪು ದೀವೊಂದು ನಮ್ಮನೇ ಕುದೊಂದು ಮೊಬೈಲ್ ಒತ್ತೊಂದು ನಮ್ಮನೇ ಕುದೊಂದು ಟಿವಿ ತೀಯಡ ಅದ ದಾದ ಅಪ್ಪಣಲ್ಪ ಅಕುಲ್ಲ ಅಕಲ್ನಾತಿಗೆ ಪೂಯರ್ ಅರ್ಧ ಗಂಟೆ ಒಂಜಿ ಗಂಟೆ ಅಗಲಿಗೋಸ್ಕರ ದೀಲೆ ಜೋಕುಲೆಗೋಸ್ಕರ ದೀಲೆ ಅಂಚನೆ ಊರ್ದ ಏಳಿಗೆಗೆ ಊರ್ದ ವಿಚಾರಲೆಗೆ ಯಾ ಮನ್ಪದೆ ಜಾತ್ರೆ ದಾನಿ ಒಂಜಿ ದಿನ ಮಾತ್ರ ನಮ್ಮ ದೇವಸ್ಥಾನ ಪೋಪಿನಿ ಕೊಡಿಯೇರ್ ನಾನಿ ಜನ ಪೂಜೆ ಅಲ್ಪ ಅಂಬೋಡಿ ದಾನಿ ಜನ ಪೂಜಿ ಅಲ್ತದ ಬೊಕ ಬೇತೆ ಬೇತೆ ಕಾರ್ಯಕ್ರಮ ಉಪ್ಪು ಅಲ್ಪ ಅಲ್ಪ ಜನ ಒಂಜಿ ಶರ್ತಿ ಬತ್ತು ತೂಲೆ ವಾ ನಮೂನಿ ಯಾವೊಂದುಂಡು ವಾ ನಮೂನಿ ಕ್ರಮಕುಲುಲ್ಲ ವಾ ನಮೂನಿ ಕೆಲವು ಆಚರಣೆಲುಲ್ಲ ಚರ್ಚಿಡ್ಲ ಅಂಚನೆ ವಾ ನಮೂನಿದ ವಿಧಿವಿಧಾನಲುಲ್ಲ ಒಂದು ಪೂರ ನಮ್ಮ ಅಬ್ಸರ್ವ್ ಮಲ್ತಾಡ ನಂಗೆ ಮಂಡೆಗೆಲ್ಲ ಪೋಕೊಂಡು ಇಂಚಪುರ ಉಂಡತೆ ಇಂಚಪುರ ನಮ್ಮ ಜೀವನ ಇಂಚ ಮಾತ್ರ ಕೆಲವು ಬೇತೆ ಬೇತೆ ರೀತಿಯ ನಮ್ಮ ಜೀವನ ಉಂಡು ಬೇತೆ ರೀತಿಯ ದೇವರನ್ನ ಆರಾಧನೆ ಉಲ್ಲ ಒಂದು ಪೂರ ನಂಗೆ ಅಗತ್ಯ ಎತ್ತಿನ ವಿಚಾರಗಳು. ಯಾನು ಒಂಚೂರು ಖಾರವಾದ ಪಾತಿರ ಎಡಲ ಒಂಚೂರು ಮನಸ್ಸದ ಬೇಜಾರು ಪಾತ್ರ ಒಂದಿಲ್ಲ. ಯಾನು ದೇವನ್ನಾಗ ಮಸ್ತ್ ವಿಚಾರಡು ಯಾನು ಕೆಲವು ಕೆಲವು ಬೇನಲ್ಲಿ ತಿಂತಿನ ಆ ಆ ವಿಚಾರಡು ನಿಕಲೆಲ್ಲ ಪನೊಂದುಲ್ಲ. ಇಲ್ಲದ ವಾತಾವರಣ ಎಡ್ಡೆಪ್ಪಡು, ಇಲ್ಲದ ವಾತಾವರಣ ಎಡ್ಡೆಪ್ಪಡು, ಇಲ್ಲದ ಮಿತ್ತೊಂಜಿ ಕಾಳಜಿ ಉಪ್ಪಡು ನಿಕಲೆಗೆ ಒಂದು ಮುಖ್ಯವಾಯಿನ ವಿಚಾರ. ನಮ್ಮ ರಡ್ಡು ವಿಚಾರಲುಲ್ಲ ಒಂಜಿ ದಾಲ ಒಂಜಿ ಚಿಂತೆ ಮಲ್ಪಂದೆ ಸೀದಾ ಒಂಜಿ ಬೇಲೆ ಜಪ್ಪು ನಮ್ಮ ಐಟ್ ಫೇಲ್ ಆಪ ನಮ್ಮ. ಕುಡೊಂಜಿ ವಿಚಾರ ಬಂದಾಗ ಒಯ್ಕಲ ಕೈಪಾಡಂದೆ ಮಣಿ ಪಂದೆ ಕುಲ್ಲುನು ಒಂದೆಟ್ಲ ಫೇಲ್ ಆಪ. ಎಂಚಪ್ಪುಡು ಬಂದಾಗ ಮಾತ ವಿಚಾರಲ ಬೋಡು ನಂಗೆ ಒಂಚೂರು ಆಲೋಚನೆ ಮಲ್ತದ ಜಪ್ಪುಡೈ ಜಪ್ಪುನಾಗ ಚೂರು ಐತ ಬಗ್ಗೆ ಚಿಂತನೆ ಬೋಡು. ರಾತ್ರಿ ಜೊಪ್ಪುನಾಗ ಆಡು ಅತಂದಂಡ ಒಂಜಿ ಬೇತ ಮಿನಿಟ್ ಎಂಚಿನ ಮಲ್ಪೊಡು ನಮ್ಮ ಇತ್ತ ಎನ್ನ ಯಾನೇ ಪನ್ಪಿನಿ ಯಾನು ಯಾನ್ ಎನ್ನ ಉದಾಹರಣೆ ಗುರುಪಿನ ಯಾನು ಇತ್ತ ಸಿರಿ ಜಾತ್ರೆ ಎಂಚಾವಡು ಎಂಚಪ್ಪುಡು ಅವಿನ ವಾನಮನಿ ಮಲ್ಪೊಡು ನಮ್ಮ ಮಂಡಿಡು ಬಲ್ತೊಂದೇ ಪುಣವು ಒಂದು ಎಂಚ ಬನ್ನ ಮಾತ ಜವನಿರಲ್ಲ ಬೋಡು ಇಂಚಿನ ವಿಚಾರಲು ಐಡಿಯಾಸ್ ಕೊರ್ಲೆ. ಇತ್ತೆ ಯಾನ್ ಮಲ್ದು ಈ ಸರ್ತಿ ದಾಲ ಬ್ಯಾನರ್ ಆತಜಿ ದಾಲ ಆತಜಿ ಐಡಿಯಾಸ್ ಕೊರ್ಲೆ ಬೇತೆ ನಮನಿ ವಾನಮನಿ ಮಲ್ಪುಗ ವಾನಮನಿ ನಂದಳಿಕೆದ ಪುದರ್ನ ವಾಲ್ಟರ್ ನಂದಳಿಕೆ ಎಂಚ ಮಿತ್ತುಗಂತೇರು, ಶ್ರೀಕಾಂತ್ ಭಟ್ರು ನಂದಳಿಕೆದ ಪುದರ್ನ ಎಂಚ ಮಿತ್ತುಗಂತೇರು, ಅಂಚನೆ ಕವಿ ಮುದ್ದಣ್ಣ ಎಂಚ ಮಿತ್ತುಗಂತೇರು, ಒಂದೇನು ಪೂರ ತೂನ ನಂದಳಿಕೆ ಬಾಲಚಂದ್ರ ಎಂಚ ಮಿತ್ತುಗಂತೇರು, ಒಂದೇನು ಪೂರ ತೂನಗ ನಂದಳಿಕೆ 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 ಖುಷಿ ಆಪುಂಡು ನಂಗೆ. ಆ ಈರ್ ನಂದಳಿಕೆದಾರ ಕವಿ ಮುದ್ದಣ್ಣನ ಊರ್ದಾರ ಸಿರಿನ ಊರ್ದಾರ ಏತು ಖುಷಿ ಆಪುಂಡು ತುಲೆ. ಅಂಚನೆ ಒಂಜಿ ಹಾಳು ಪುದರ್ ಬರಡಿಗೆ ಏತು ಬೇಜಾರಾಪುಂಡು. ಅವ್ರು ನಂದಳಿಕೆದಾರ ಭಟ್ರು ಮಲ್ತಿನ್ಗೆ, ಆರು ಒಂದು ನಂದಳಿಕೆದಾರ ಮಲ್ತಿನ್ಗೆ ಒಂದು ಕೇನ್ನಾಗ ಮನಸ್ಸಿಗೆ ಭಾರಿ ಹಾಳು ಎನ್ನುಂಡು. ಅಂಚ ಆವಂದೆ ದೇವರ ಮಾತೆರೆಗ್ಲ ಎಡ್ಡೆ ಬುದ್ಧಿ ಕೊರಡು, ಮಾತೆರೆಗ್ಲ ಎಡ್ಡೆ ವಿದ್ಯೆ ಕೊರಡು, ಮಾತೆರೆಗ್ಲ ಒಂಜಿ ಆಸೆ ಪಡು ಎನ್ನ ಮಗನು ಮಲ್ಲ ವಿದ್ಯಾವಂತೆ ಮಲ್ಪೊಡು, ಎಡ್ಡೆ ಸಜ್ಜನೆ ಮಲ್ಪೊಡು, ಎನ್ನ ಮಗಳೇನು ಮಲ್ಲ ಹುದ್ದೆಗೆ ಕೋನೋಡು ನಂದಳಿಕೆಡು, ಐಕೆ ನಿಗಲಿ ವಾ ಸಹಕಾರ ಬೋಡು, ಅತ್ತಂದ ವಾನಮಣದ ಗೈಡೆನ್ಸ್ ಬೋಡು. ದುಡ್ಡು ಮಾತ್ರ ಗೈಡ್ ಮಲ್ಪಣತ್ತು ಬೇತೆ ಬೇತೆ ನಮ್ಮ ಗೈಡ್ ಮಲ್ಪರೆ ಮಸ್ತ್ ಜನ ಶಿಕ್ಷಣ ತಜ್ಞರುಳ್ಳೇರು, ತುಕಾರಾಮ್ ಶೆಟ್ರುಳ್ಳೇರು, ಮೂಲ ಅಂಚನೆ ಶೋಧನ್ ಮಾಸ್ಟ್ರುಳ್ಳೇರು, ಮಸ್ತ್ ಜನ ಆಯ್ತ ಬಗ್ಗೆ ಗೊತ್ತು ತಿನಗ್ಲುಳ್ಳೇರು. ಎಂಚ ವಾ ತಾದಿಡು ಬೋಡು ನಿಗಲಿಗೆ ಐಕೋಸ್ಕರ ಮನ್ಪಿನ ಮಾತ ಫಂಕ್ಷನ್ ಬಲೆ, ಮಾತ ಪೂಜೆಗೆ ಪುರಸ್ಕಾರ ಬಲೆ, ಮಾತ್ರೆಡಪ್ಪ ಸೇರ್ಲೆ, ಮಾತ್ರೆಡಪ್ಪ ಪಾತಿರ್ಲೆ, ಮಾತ್ರೆಡಪ್ಪ ಎಡ್ಡೆ ವಿಚಾರದಲ್ಲಿ ಪಾತಿರ್ಲೆ ಪನೊಂದು ನಿಗಲಿಗೆ ಬುದ್ಧಿ ಬನ್ನಿ ಎನ್ನಡ ಇತ್ತಿನ ಬುದ್ಧಿನ ನಿಗಲ್ ಒಂಚೂರು ಶೇರ್ ಮಲ್ತೊನ್ನಿ ಆತೆ ದಾಲ ಹಾಲಿಯನ್ನು ನೋಡ್ಚಿ. ನನ್ನ ದುಮ್ಮುದ ದಿನೊಟ್ಲ ನಮ್ಮ ಈ ಗ್ರಾಮಲು ಅಂಚನೆ ಉಪ್ಪಾಡು, ಎಡ್ಡೆ ಮನಸ್ಸು ಉಪ್ಪಾಡು, ನಿಗಲಿಗೆ ಮೂಲೊಂಜಿ ದೇವರೊಂಜಿ ಎಡ್ಡೆ ಹೃದಯ ಕೊಡ್ತೇರು, ಅವೇನು ಬಾರಿ ಪ್ರೀತಿ ಮೋಕೆ ಅಂಚನೆ ಮಾತಿನ ರಕ್ಷಣೆ ಮಲ್ಪಲೆಕತ್ತಿನ ಜವಾಬ್ದಾರಿನ ಹೃದಯ ಕೊರ್ಲೆ, ಮಾತ್ರೆಲ್ಲ ಎಡ್ಡೆ ಅವಾಡು, ಮಾತೆರ್ಲ ದೇವರ ನಿಗಲ ಎಡ್ಡೆ ತಾದಿನ ಕೊರಡು ಬಂದು ಎನ್ನ ರಡ್ಡು ಪಾತ್ರೆ ಮುಗಿಪು.